Hi hello guys, welcome back to ThriveniRamesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರಾದರೂ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ನಾನಿವತ್ತು ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮೂರ ಸೈಡಿಗೆ ಹೇಗಿರುತ್ತೆ, ನಮ್ಮ ಊರಿನ ನೇಚರ್ ಹೇಗಿರುತ್ತೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಇಷ್ಟುದ್ದ ರೆಕ್ಕೆ ಇರೋದು ನೋಡ್ಬಿಟ್ಟು ನಾನು ಯಾವುದೋ ಫ್ಯಾಕ್ಟ್ರಿದು ಅಂದ್ಕೊಬಿಟ್ಟಿದ್ದೆ. ನಮ್ಮ ಮನೆಯವರು ನಗಾಡ್ತಾ ಹೇಳ್ತಾಯಿದ್ರು, ಅದು ಫ್ಯಾಕ್ಟ್ರಿದಲ್ಲಮ್ಮ, ಅದು ಫ್ಯಾನ್ ರೆಕ್ಕೆ, ಅಲ್ಲಿ ಚಿತ್ರದುರ್ಗ ಸೈಡ್ ಹಾಕಿರ್ತಾರಲ್ಲ, ಹೋಗ್ತಾ ಬೆಟ್ಟದ ಸೈಡಲ್ಲಿ ಹಾಕಿರ್ತಾರೆ, ಅದು ಅದು ಫ್ಯಾನ್ದು ಅಂತ ಹೇಳ್ತಾಯಿದ್ರು. ಅಯ್ಯೋ, ನಾನು ಯಾವುದೋ ಇಷ್ಟು ದಿನ ಫ್ಯಾಕ್ಟ್ರಿದು ಏನಕ್ಕೋ ಯೂಸ್ ಮಾಡ್ತಾರೇನೋ, ಅದು ಅದರೊಳಗೆ ಏನೋ ತುಂಬಿರ್ತಾರೆ ಅಂತ ಅಂದ್ಕೊಬಿಟ್ಟಿದ್ದೆ. ಅಲ್ಲ ಅಂತೆ, ಅದು ಫ್ಯಾನ್ ರೆಕ್ಕೆ. ನನ್ನ ಥರನೇ ತುಂಬ ಜನ ಮಿಸ್ಟೇಕ್ ಮಾಡ್ಕೊಂಡಿದ್ರು ಇರ್ಬೋದು, ಹೇಳೋಕ್ಕಾಗಲ್ಲ. ನಾವು ತಿಂಡಿ ತಿಂದ್ಕೊಂಡು ಬಂದ್ವಿ. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ, ಹೋಗ್ತಾ ಬೇಜಾರಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸ್ ತೊಗೊಂಡು ತಿನ್ಕೊತ ಹೋಗ್ತಾ ಇದ್ದೀನಿ. ನಾನು ನಾನು ಒಬ್ಬಳೇ ತಿಂತಾಯಿದ್ದೀನಿ, ಅವ್ರಿಗೆ ಸೈಡಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀನಿ ಅಷ್ಟೇ. ಡ್ರೈವಿಂಗ್ ಮಾಡ್ತಾ ಇರ್ತಾರಲ್ವ, ಜಾಸ್ತಿ ಕೊಡೋಕ್ಕಾಗೋದಿಲ್ಲ. ವಿಡಿಯೋ ಕೊನೆವರೆಗೂ ನೋಡಿ, ಚೆನ್ನಾಗಿರುತ್ತೆ. I hope ಎಲ್ಲ ಎಂಜಾಯ್ ಮಾಡ್ತೀರಾ ಅಂತ. ಸೊ ಬನ್ನಿ ಹೋಗೋಣ, ತೋರಿಸ್ತೀನಿ ಹೇಗಿದೆ ನಮ್ಮೂರು, ಯಾವ ಥರ ಇರುತ್ತೆ ಅಂತ. ಈಗ ಊ ನಮ್ಮೂರಿಗೆ ಎಂಟ್ರಾದ್ವಿ, ಎಂಟ್ರೆನ್ಸ್ ಇದು. ನಮ್ಮೂರು ಒಂದು ಹಳ್ಳಿ, ಮದ್ದನಕುಂಟೆ ಅಂತ ನಮ್ಮ ಅಮ್ಮ ಅವ್ರ ಊರು, ತವ್ರ ಮನೆ ಅದು. ನಮ್ಮೂರಿಗಿನ್ನೂ ಹೋಗಿಲ್ಲ, ತೋರಿಸ್ತೀನಿ ಸದ್ಯದಲ್ಲೇ ನಮ್ಮೂರು ಯಾವ ಥರ ಇದೆ ಅಂತ. ಇದು ಅಮ್ಮ ಅವ್ರ ಊರು. ನನ್ನ ಫ್ರೆಂಡ್ ಮದುವೆ ಇತ್ತು, ಹಾಗಾಗಿ ಬಂದಿದ್ವಿ. ಫಸ್ಟ್ ಅಮ್ಮನ ಮನೆಗೆ ಹೋಗ್ಬಿಟ್ಟು ಆಮೇಲೆ ಮಾತಾಡ್ಸ್ಕೊಂಡು ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದು ಅಂಗಡಿ, ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ ಅಂಗಡಿ. ಅಲ್ಲಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರ್ತಾರೆ. ಅಂಗಡೀಲಿ ಅಮ್ಮ ಇರಲಿಲ್ಲ, ಅಪ್ಪ ಒಬ್ಬರೇ ಇದ್ದರು. ಅಮ್ಮ ಎಲ್ಲೋ ಹೋಗಿದ್ರು ಹೊರಗಡೆ. ಇದು ನೋಡಿ ಜಾಗ ಎಲ್ಲ ಚೆನ್ನಾಗಿದೆ ಅಂಗಡಿ ಹತ್ರನೇ. ಮನೆಗಿಂತೂ ಅಂಗಡಿದೇ ಚೆನ್ನಾಗೈತೆ. ಇದು ಮನೆ ಮನೆ ರೋಡ್ ಇದು. ಮನೆಗೆ ಹೋಗ್ತಾ ಇದ್ದೀವಿ. ಮನೆ ಹತ್ರ ಬಂದ್ವಿ. ಇನ್ನೇನು ನೋಡಿ, ಮಳೆ ಬಂದು ಮಳೆ ಬಂದು ಎಷ್ಟೆಲ್ಲ ಬೆಳೆದ್ಬಿಟ್ಟಿದೆ, ತುಂಬ ಹಸಿರು. ಆದರೂ ತುಂಬ ಕಾಡು ಥರ ಬೆಳೆದ್ಬಿಟ್ಟೈತೆ, ಚೆನ್ನಾಗಿದೆ. ಆದ್ರೂ ಸೊಳ್ಳೆದು ಪ್ರಾಬ್ಲಮ್ ಅನಿಸುತ್ತೆ, ಹಾಗೇನಿಲ್ಲ, ತೆಂಗಿನ ಮರ ಜಾಸ್ತಿ ಇರೋದ್ರಿಂದ ಸೊಳ್ಳೆ ಏನಿರೋದಿಲ್ಲ. ನಮ್ಮ ಮನೆಯವ್ರು ಬಂದ ತಕ್ಷಣ ನೋಡಿ, ಭೂಮಿ ಅಂತೆ ನನ್ನ ತಮ್ಮ, ಅದಕ್ಕೆ ಭೂಮಿ ಅಂತ ಹೆಸ್ರಿಟ್ಟವನೆ, ಹೆಣ್ಣಾಯಿ ಅದು. ಅದ್ರ ಜೊತೆ ಆಟ ಆಡ್ಕೊಂಡು ಕೂತವ್ರೆ. ಅದು ಯಾರೇ ಬಂದರೂ ಸುಮ್ಮನೆ ಎಗ್ರ್ಕೊಂಡು ಎಗ್ರ್ಕೊಂಡು ಹೋಯ್ತಾ ಇರ್ತದೆ. ಭೂಮಿ ಭೂಮಿ ನೋಡಿ, ಅಡಿಕೆ ಮರ ಎಷ್ಟು ಚೆನ್ನಾಗಿದ್ದಾವೆ. ಮರ ಅಲ್ಲ ಅದು, ಇನ್ನೂ ಗಿಡ.
ಆಲ್ರೆಡಿ ಒಂದು ಎರಡು ವರ್ಷ ಆಯ್ತಲ್ಲ ಮೈಕಿ, ಹ್ಞೂ ಒಂದು ವರ್ಷದ ಗಿಡ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಇನ್ನೂ ತುಂಬ ಗಿಡಗಳು ಹಾಕ್ಕೊಂಡಿದ್ರು ನಮ್ಮಮ್ಮ. ಅಂಗಡಿ ಹತ್ರ ಹೋಗೋದ್ರಿಂದ ಅಲ್ಲಿ ಇಲ್ಲಿ ಯಾರೂ ನೋಡ್ಕೊಳ್ಳೋರಿಲ್ಲ, ಸ್ವಲ್ಪ ಖಾಲಿ ಖಾಲಿ ಹೊಡಿತಾ ಐತೆ. ನಮ್ಮಮ್ಮ ಆವಾಗಲೇ ಬಂದ್ಬಿಟ್ಟು ನೀರು ಕಾಯಿಸ್ತಾ ಅವರೆ. ಅಡ್ಡೆ ಒಲೆ ಹಳ್ಳೀಲಿ ನೋಡೇ ಇರ್ತೀರ, ಅಡ್ಡೆ ಒಲೆಗೆ ಉರೇಕೋದು ಅಂತ, ಅದಕ್ಕೆ ಉರಾಕ್ತಾ ಇದ್ದಾರೆ. ಹಾಗೆ ನೋಡ್ತಾ ಇದೆ ನೋಡಿ ನಮ್ಮ ಪುಟ್ಟ ಮನೆ. ಅಲ್ಲಿಗೆ ಅದು ಭೂಮಿಗೆ ಹೊಟ್ಟೆ ಹಶ್ವಾಗಿತ್ತು ಅನ್ಸುತ್ತೆ, ಕಿರ್ಚ್ಕೊತಾ ಇತ್ತು. ಅದಕ್ಕೆ ನಮ್ಮಮ್ಮ ಹಾಲು ತಗೊಂಬಾ ಅಂತ ಕಳಿಸ್ತಾಯಿದ್ರು. ಹಾಲು ತಗೊಂಡು ಅದಕ್ಕೆ ಹಾಕೋಣ ಅಂತ ಹೋದರೆ ಕುಡಿತಾನೇ ಇಲ್ಲ, ಎಲ್ಲ ಕಾಲು ಕಾಲೆಲ್ಲ ಪರ್ಚಕ್ಕೆ ಬರ್ತಾ ಐತೆ ನೋಡಿ ನೀವೇ. ದಿನ ಅದಕ್ಕೆ ಏನಿಲ್ಲ ಅಂದರೂ ಅರ್ಧ ಲೀಟ್ರು ಹಾಲು ಹಾಕಿ ಹಾಲು ಹಾಕ್ತಾರೆ. ಮುದ್ದೆ ಅನ್ನ ಏನಾದರೂ ಕಲಸಿಡ್ತಾರೆ, ಆದ್ರೂ ಅದು ಮಧ್ಯಾಹ್ನ ಟೈಮ್ ಸ್ವಲ್ಪ ಹಾಲು ಕುಡಿದ್ರೆ ಸ್ವಲ್ಪ ಸುಮ್ಮನೆ ಇರುತ್ತೆ, ಇಲ್ಲಾಂದರೆ ಕಿರ್ಚ್ಕೊಳ್ತಾ ಇರ್ತೈತೆ, ಬೌ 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 ಅಂತಲೇ ಇರ್ತದೆ. ಅಷ್ಟರೊಳಗೆ ನಮ್ಮ ಮನೆಯವ್ರು ಹೋಗಿ ಅವ್ರಿಗೆ ನುಗ್ಗೆ ಸೊಪ್ಪಿನ ಸಾಂಬಾರು ತಿನ್ಬೇಕನ್ಸಿತ್ತೇನೋ, ಹೋಗಿ ನುಗ್ಗೆ ಸೊಪ್ಪು ಕಿತ್ಕೊಬಂದಿದ್ರು. ಅದನ್ನೆಲ್ಲ ಬಿಡಿಸ್ಕೊಂಡು ಕೂತಾ ಕೂತಿದ್ದೆ. ಹಾಗೆ ನಮ್ಮ ಮನೆಯವ್ರು ಅದ್ರ ಜೊತೆ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಫ್ರೆಶ್ ನುಗ್ಗೆ ಸೊಪ್ಪು ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಿಟೀಲೂ ಸಿಗುತ್ತೆ, ಆದರೆ ಅದು ಹತ್ತು ರೂಪಾಯಿ ಕೊಟ್ಟರೆ ಇಷ್ಟಾರ ಕೊಡಲ್ಲ, ಒಂದು ಕಟ್ಟು ಅಂತ ಕೊಡ್ತಾರೆ. ಆದರೂ ಹಳ್ಳೀಲಿ ನಾವು ಫ್ರೆಶ್ಶಾಗಿ ಕಿತ್ಕೊಂಡು ಮಾಡೋದೇ ಚೆಂದ ಅಲ್ವಾ, ಅದೇ ಚೆನ್ನಾಗಿರುತ್ತೆ. ನೋಡಿ ಭೂಮಿ ಹೇಗೆ ಆಟ ಆಡ್ತಾ ಇದ್ದಾಳೆ. ಹೊಸಬ್ರು ಬಂದರೂ ಅಷ್ಟೇ ಹೀಗೆ ಆಟಾಡೋದು, ಚೆನ್ನಾಗಿರುತ್ತೆ. ಇನ್ನೂ ಅಡ್ಜಸ್ಟ್ ಆಗಿಲ್ಲ ಅದು, ಮನೆಗೆ ಅಡ್ಜಸ್ಟ್ ಆಗಬೇಕು. ಯಾವಾಗಾದರೂ ನಮ್ಮ ಸೈಡ್ ನುಗ್ಗೆ ಸೊಪ್ಪಿನ ಬಸ್ಸಾರು ಯಾವ ಥರ ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದರೆ ಈಗ ಅದು ವಿಡಿಯೋ ಮಾಡ್ಕೊಳ್ಳಿಲ್ಲ. ನಮ್ಮ ಮನೆಯವರು ಬೆಳಿಗ್ಗೆ ತಿಂಡಿ ತಿಂದಿದ್ದು ಮತ್ತು ಮಧ್ಯಾಹ್ನ ಏನೂ ಊಟ ಮಾಡಿರಲಿಲ್ಲ. ಆಲ್ರೆಡಿ ಈಗ ಟೈಮು ನಾಲ್ಕೂವರೆ ಐದು ಗಂಟೆ ಆಗಿದೆ. ಅದಕ್ಕೆ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಅದು ಬಿಡ್ತಾನೇ ಇಲ್ಲ, ನುಗ್ಗೆ ಸೊಪ್ಪು ಬಿಡ್ಸೋದತ್ರ ಓಡೋಡಿ ಬರ್ತೈತೆ. ಅಷ್ಟರೊಳಗೆ ನನ್ನ ತಮ್ಮ ಬಂದ ಕಾಲೇಜಿಂದ. ಮೋಸಂಬಿ ಗಿಡ ಮನೆ ಮುಂದೆ ಮೋಸಂಬಿ ಕಾಯಿ ಇತ್ತು. ಇಷ್ಟು ದಿನ ಹುಳಿ ಅಂತ ಹೇಳ್ಬಿಟ್ಟು ನಮ್ಮಮ್ಮವ್ರು ತಿಂತಾನೇ ಇರಲಿಲ್ಲ. ಅದು ಹಣ್ಣಾದಾಗ ಸ್ವೀಟ್ ಬರುತ್ತೆ ಅಂತ ಅವ್ರು ಒಂದಿನನೂ ಟೇಸ್ಟೇ ಮಾಡಿಲ್ಲ. ಮೊನ್ನೆ ಬೆಂಗಳೂರಿಗೆ ತಂದು ಕೊಟ್ಟಾಗ ನಾನೇ ತಿಂದು ಇಲ್ಲ ಸ್ವೀಟ್ ಇತ್ತು ಅಂತ ಹೇಳಿದೆ. ಅದಕ್ಕೆ ಕಟ್ ಮಾಡಿ ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ದೀವಿ. ಮತ್ತು ಹಾಗೆ ನಮ್ಮೂರ ಪಕ್ಕದಲ್ಲಿ ದೀಪಾವಳಿ ಅಂದರೆ ನಾವೆಲ್ಲ ದೀಪಾವಳಿ ಮಾಡಿ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ಗೆ ದೀಪಾವಳಿ ಮಾಡ್ತಾರೆ. ನಮ್ಮಪ್ಪ ಅವ್ರ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಅವರು ದೀಪಾವಳಿ ಮತ್ತು ಯಾವುದೋ ದೇವ್ರು ಮಾಡಿದ್ದಾರೆ, ಕರಿಯಮ್ಮನ ಕೊಲ್ಲಾಪುರದಮ್ಮನ ಅಂತ ದೇವ್ರು ಮಾಡಿದರು. ಮಟನ್ ಊಟ ಮಟನ್ ಊಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಅಲ್ಲಿ ನೈಟ್ ಟೈಮೆಲ್ಲ ಫುಲ್ ಫಾರ್ಮಲ್ಲಿ ಇರ್ತಾರೆ. ಹಾರನ್ ಮಾಡಿದ್ರೆ ಯಾರೂ ಗಾಡಿ ತೆಗಿತಾ ಇರಲಿಲ್ಲ. ಅದಕ್ಕೆ ನನ್ನ ತಮ್ಮನೇ ಇಳ್ದೋಗ್ಬಿಟ್ಟು ಗಾಡಿ ಸೈಡ್ಗೆ ಹಾಕ್ದ. ಮಟನ್ ಊಟ ಅಂದರೆ ಹಳ್ಳಿ ಕಡೆ ಕೇಳಬೇಕಾ, ಯಾರನ್ನೂ ಮಾತಾಡ್ಸೋಂಗೆ ಇರಲ್ಲ. ನೈಟ್ ಟೈಮು ಫುಲ್ ಫಾರ್ಮಲ್ಲೇ ಇರ್ತಾರೆ ಎಲ್ರೂ. ಹಾರನ್ ಮಾಡಿದ್ರು ಸೈಡ್ಗೆ ಹೋಗೋದಿಲ್ಲ.
ನೋಡ್ತಾ ಇರ್ಬೋದು ನೀವು. ನೋಡಿ ಇಲ್ಲಿ ಅವ್ರ ಮನೆಗೆ ಬಂದ್ವಿ ನಾವು ಈಗ. ನಮ್ಮ ಹಳ್ಳಿ ಕಡೆಯೇ ಚಂದ. ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡೆಲ್ಲ ಮಾತಾಡ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನನ್ನ ತಮ್ಮ ಫಸ್ಟು ವ್ಲಾಗಲ್ಲಿ ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ತಲೆ ಎಲ್ಲ ಸರಿ ಮಾಡಿಕೊಂಡು ನೋಡ್ತಾವನೆ. ಇರಮ್ಮ ನಾನು ಫಸ್ಟ್ ಟೈಮ್ ವ್ಲಾಗಲ್ಲಿ ಬರ್ತಾಯಿದ್ದೀನಿ ಅಂತ ನೀಟಾಗೆಲ್ಲ ಫುಲ್ ತಲೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದ. ನೋಡಿ ಆಲ್ರೆಡಿ ಊಟಕ್ಕೆ ಕೂತ್ಬಿಟ್ಟಿದ್ರು. ನಂದು ಊಟ ಮುಗಿಸ್ಕೊಂಡು ಎದ್ದೆ. ನನಗೆ ಜಾಸ್ತಿ ಹೊತ್ತೆಲ್ಲ ಊಟಕ್ಕೆ ಕೂರೋಕ್ಕಾಗಲ್ಲ. ನಮ್ಮ ಮನೆಯವ್ರಿಗೆ ನೆಗಡಿ ಕೆಮ್ಮು ಆಗಿದ್ದರಿಂದ ಬಿಸಿನೀರು ಕಾಯಿಸ್ಕೊಡಿ ಅಂತ ಹೇಳ್ತಿದ್ರು. ಬಿಸಿನೀರು ಕಾಯಿಸ್ಕೊಟ್ರು ಪಾಪ ಅವರು. ಎಲ್ಲ ಮುಗೀತು, ಎಲೆ ಅಡಿಕೆ ಹಾಕ್ಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಎಲ್ಲ ಮುಗಿಸ್ಕೊಂಡು ಊರ ಕಡೆ ಹೊರಡ್ತಾ ಇದ್ದೀವಿ. ಮತ್ತು ನಾಳೆ ನನ್ನ ಫ್ರೆಂಡ್ ಮದುವೆ ಇದೆ. ಮದುವೆ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye, good night, keep watching.